ಅಂತ ಸಿನಿಮಾ ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಈಗಿನ ಜನ್ರೇಷನ್ಗೆ ಒಂದು ಸೂಟ್ ಆಗುವಂಥ ಒಂದು ಸಬ್ಜೆಕ್ಟ್ನ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ಇಡೀ ತಂಡಕ್ಕೆ wish you good luck. Thank you.
Scam 1770 ಒಳ್ಳೆ ಸಂದೇಶ ನೀಡಿದೆ. ಸ್ಕ್ರೀನ್ ಪ್ಲೇ ಅಲ್ಲಿ ಮೇಕಿಂಗ್ ತುಂಬ ಚೆನ್ನಾಗಿ ನೀಡಿದೆ. ಎಲ್ಲ ಆ್ಯಕ್ಟಿಂಗ್ ಸ್ಕಿಲ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ದಯಮಾಡಿ ಎಲ್ಲ ಪ್ರೇಕ್ಷಕರು ಥಿಯೇಟರ್ಗೆ ಹೋಗಿ ಫಿಲಮ್ ನೋಡಿ, ಫೈನಲ್ಗೆ ಬಡವ್ರ ಮಕ್ಕಳನ್ನ ಬೆಳೆಸಿ.
ನನ್ನ ಹೆಸರು ಪದ್ಮಿನಿ ಅಂತ. ನಾವು ಈ ಮೂವಿನ Scam 1770 ನೋಡಿದಾಗ ನಾವು ಮೆಡಿಕಲ್ ಸೀಟ್ ಬಗ್ಗೆ ಒಂದು ಐಡಿಯಾ ಇತ್ತು. ಯಾಕೆಂದರೆ ನನಗೆ ಗೊತ್ತಿರೋರು ಹೇಳ್ತಾ ಇದ್ರು ಇದು 1770 ಸ್ಕ್ಯಾಮ್ ಇರುತ್ತೆ ಅನ್ನೋದು. ಆದರೆ ಪ್ರತಿಯೊಂದು ಸ್ಟೇಜಲ್ಲೂ ಒಂದು ಕ್ಯೂರಿಯಾಸಿಟಿನ ಕ್ರಿಯೇಟ್ ಮಾಡುತ್ತೆ. ಟಿಲ್ the end, ಲಾಸ್ಟ್ವರೆಗೂ ಕೂತು ನೋಡೋ ಅಂಥದ್ದು, ಕುಟುಂಬ ಸಮೇತ ಪ್ರತಿಯೊಬ್ಬರು ನೋಡೋ ಅಂಥ ಒಂದು ಮೂವಿ ಆಗಿದೆ. ಆ್ಯಕ್ಟರ್ಗಳು ಮತ್ತು ಹಿಂದೆ ವರ್ಕ್ ಮಾಡಿರೋ ಬಿಹೈಂಡ್ ಸೀನ್ಸು ಪ್ರತಿಯೊಬ್ಬರು ಭಾಳ ಕಷ್ಟಪಟ್ಟು ಮಾಡಿದ್ದಾರೆ. ಸೊ ಪ್ರತಿಯೊಬ್ಬರು ಫ್ಯಾಮಿಲಿ ಫುಲ್ಲು ಕೂತು ನೋಡೋ ಅಂಥ ಮೂವಿ. ಎಲ್ಲರೂ ಖಂಡಿತ ಮೂವಿಗೆ ಬಂದು ಇದನ್ನು ನೋಡಿ ಎಲ್ಲರೂ. ಯಾಕೆಂದರೆ ಇದೆಲ್ಲ ನಮ್ಮ ಜೀವನದಲ್ಲಿ ಆಗ್ತಾ ಇರೋ ಅಂಥ ಇದು. ಎಲ್ಲರೂ ಎಚ್ಚೆತ್ಕೊಳ್ಳೋಣ, ಒಂದು ಮೆಸೇಜ್ ಇದೆ ಸೊಸೈಟಿಗೆ ಅಂತ ಹೇಳಿ ಎಲ್ರಿಗೂ ಬೆಸ್ಟ್ ವಿಶಸ್ನ ಹೇಳಕ್ಕೆ ಇಷ್ಟಪಡ್ತೀನಿ.
Scam 1770 ಮೂವಿ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಈವನ್ ನನ್ನ ಮಗಳು ಕೂಡ ವೈಷ್ಣವಿ ಅಂತ ಅವಳು ಒಂದು ಪಾತ್ರ ನಿರ್ವಹಿಸಿದ್ದಾಳೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈಗ ಎಲ್ಲರೂ ನೋಡಬೇಕಾದಂಥ ಚಿತ್ರ. ಒಂದು ಪೇರೆಂಟ್ಸು, ಸ್ಟೂಡೆಂಟ್ಸು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರೋದು. ಈಗಿನ ಇದರಲ್ಲಿ ತುಂಬ ಆ ಥರ ನಡೀತಾ ಇದೆ. ಮೆಡಿಕಲ್ ಸೀಟು ಇದೇ ಬೇಕು ಅದೇ ಬೇಕು ಅಂತ ಆ ಥರ ಇದು ಮಾಡಬಾರ್ದು. ನೆಕ್ಸ್ಟ್ ಇಯರ್ ಕೂಡ ಅವರು ಓದಿ ಪಾಸ್ ಮಾಡ್ಕೋಬೋದಲ್ವ? ಆದರೆ ಜೀವ ಕಳ್ಕೊಳ್ಳೋದು ಆ ಥರ ಬೇಡ. ಒಂದು ಚೆನ್ನಾಗಿ ಥೀಮ್ ಬಂದಿದೆ. ಆ ಥರ ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ನಾನು ಮೈತ್ರಿಗೌಡ ಅಂತ ಕಲಾವಿದೆ ಮಾತಾಡ್ತಾ ಇರೋದು. ಫಸ್ಟ್ ಆಫ್ ಆಲ್ ನಾನು ನಿರ್ದೇಶಕರು ವಿಕಾಸ್ ಅವ್ರಿಗೆ thanks ಹೇಳ್ತೀನಿ. ಯಾಕಂದರೆ ಕಂಟೆಂಟ್ ಇದೆಯಲ್ಲ, ಕಂಟೆಂಟ್ ಮಾಡೋದು ತುಂಬ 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 ಕಷ್ಟ. ಅದು ಜನರಿಗೆ ಮೈಂಡಿಗೆ ಹೋಗ್ಬೇಕಂದ್ರೆ ಆ ಕಂಟೆಂಟ್ ಅದೇ ಥರನೇ ಕೊಡಬೇಕು. ನಾನು ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಈಗ ಬರುವ ಜೂನಿಗೂ ಇರೋ ಕಂಟೆಂಟಿಗೂ ತುಂಬ ಚೆನ್ನಾಗಿ ಮ್ಯಾಚ್ ಆಗಿದೆ. ಎಲ್ಲ ತಂದೆ ತಾಯಂದಿರು ದಯವಿಟ್ಟು ಸಿನಿಮಾ ಮಂದಿರಕ್ಕೆ ಬಂದು ಸಿನಿಮಾ ನೋಡಿ. ಅದನ್ನು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಏನಂದರೆ ಅರ್ಧದಲ್ಲಿ ಯಾರೂ ಎದ್ದು ಹೋಗಬೇಡಿ. ಯಾಕೆಂದರೆ ಅರ್ಧದಲ್ಲಿ ಎದ್ದೋದ್ರೆ ಎಲ್ಲರೂ ಅನ್ಕೊತಾರೆ, ಅಯ್ಯೋ ಸಿನಿಮಾ ಚೆನ್ನಾಗಿಲ್ಲ, ಅಯ್ಯೋ ಸುಳ್ಳು. ನಿಜವಾಗ್ಲೂ ಸಿನಿಮಾ ಚೆನ್ನಾಗಿರುತ್ತೆ. ಇದರಲ್ಲಿ ಏನಾದರೂ ಪ್ರತಿಯೊಬ್ಬರು ಕುಟುಂಬಕ್ಕೆ ಬೇಕಾಗಿರೋಂಥ ಮೆಸೇಜು ಡೈರೆಕ್ಟ್ರು ಕೊಟ್ಟೇ ಕೊಟ್ಟಿರ್ತಾರೆ. ದಯವಿಟ್ಟು ಸಿನಿಮಾ ನೋಡಿ, ಕಲಾವಿದರಿಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ನಮಸ್ತೆ ಎಲ್ಲರಿಗೂ. Scam 1770 ನಿರ್ದೇಶನ ಮಾಡಿರುವ ವಿಕಾಸ್ ಪುಷ್ಪಗಿರಿ ಅವರಿಗೆ ತುಂಬ ಧನ್ಯವಾದಗಳು ಹೇಳಬೇಕು. ಯಾಕೆಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಎಲ್ಲ ಕಾಲೇಜಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಸ್ಕ್ಯಾಮ್ ಇದು. ಇದು ಎಲ್ಲರಿಗೂ ಮನಸ್ಸು ಮುಟ್ಟುವಂಥ ಒಂದು ಈ ಭಾವನೆಗಳನ್ನ ಸೃಷ್ಟಿ ಮಾಡ್ತದೆ. ಇವತ್ತೇನು ನಡೀತಾ ಇದೆ, ಇವತ್ತು ಜನ್ರೇಷನಲ್ಲಿ ಏನು ಎಜುಕೇಷನ್ಸಲ್ಲಿ ಏನು ನಡೀತಾ ಇದೆ ಸ್ಕ್ಯಾಮ್ಗಳನ್ನು ಆ ವಿದ್ಯಾರ್ಥಿಗಳೆಲ್ಲ ಸ್ಟೂಡೆಂಟ್ಸ್ ಇದನ್ನು ನೋಡಿದ್ರೆ ಅರಿವಾಗ್ತದೆ. ಅದ್ರ ಜೊತೆ ತಂದೆ ತಾಯಿಗಳು ಕೂಡ ನೋಡಬೇಕು. ತುಂಬ ಚೆನ್ನಾಗಿದೆ. ಅವರಿಗೆ ಒಳ್ಳೇದಾಗಲಿ, ಪುಷ್ಪಗಿರಿ ಅವರಿಗೆ ತುಂಬ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ.
ನಮಸ್ಕಾರ, ನಾನು ಸತೀಶ್ ಆರ್ಯನ್ ಅಂತ, Scam 1770 ಚಿತ್ರದ ಸಂಗೀತ ನಿರ್ದೇಶಕ. Scam 1770 ಇಟ್ಸ್ ಒಂದು ನೀಟ್ ಫಿಲ್ಮ್ ಅಂತ ಹೇಳ್ಬೋದು. ಅಂದರೆ ತುಂಬ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿ, ಪ್ರತಿಯೊಬ್ಬ ಪೇರೆಂಟ್ ನೋಡಬೇಕಾದಂಥ ಸಿನಿಮಾ ಇದು. ಯಾಕೆಂದರೆ ನಾವು ಪ್ರತಿದಿನ ಒಂದಲ್ಲ ಒಂದು ಸ್ಕ್ಯಾಮಲ್ಲಿ ನಮಗೂ ಅರಿವಿಲ್ದಂಗೆ ನಾವು ಬದುಕ್ತಾ ಇರ್ತೀವಿ. ಸೊ ಈ ಶಿಕ್ಷಣ ವ್ಯವಸ್ಥೆಯಲ್ಲಿ ಎಷ್ಟು ದೊಡ್ಡ ಸ್ಕ್ಯಾಮ್ ನಡೀತಾ ಇದೆ ಅನ್ನೋದನ್ನು ನಮ್ಮ Scam 1770ಲಿ ತುಂಬ ಚೆನ್ನಾಗಿ ನಮ್ಮ ನಿರ್ದೇಶಕರು ತೋರಿಸಿದ್ದಾರೆ. ಸೊ ಅದಕ್ಕೋಸ್ಕರವಾಗಿ ಮುಂದೆ ಶಿಕ್ಷಣ ವ್ಯವಸ್ಥೆ ಬದಲಾಗಬೇಕು ಅಂದರೆ ಪ್ರತಿ ವಿದ್ಯಾರ್ಥಿಗಳು ಈ ಸಿನಿಮಾ ನೋಡಿ ಅಂತ ನಾನು ಕೇಳ್ತೀನಿ. ತುಂಬ ಚೆನ್ನಾಗಿ ಸಿನಿಮಾ ಮೂಡಿ ಬಂದಿದೆ. ಎಲ್ಲರೂ ಸಿನಿಮಾ ನೋಡಿ, ಎಲ್ಲರೂ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತೀನಿ. Thank you, thank you very much.
ನಮಸ್ಕಾರ. Scam 1770 ಇವತ್ತು ರಿಲೀಸ್ ಆಗಿದೆ. ಫಸ್ಟ್ ಆಫ್ ಆಲ್ ವಿಕಾಸ್ ಸರ್ಗೆ ನಾನು ಕಂಗ್ರ್ಯಾಚುಲೇಷನ್ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಸಿನಿಮಾ ಮೂಡಿ ಬಂದಿದೆ. ಎಲ್ಲರೂ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಸಮೇತ ಥಿಯೇಟರ್ಗೆ ಹೋಗಿ ನೋಡಿ ಅಂತ ನಾನು ಕೇಳ್ಕೊತೀನಿ. ಇದು ಎಜುಕೇಷ್ನಲ್ಲಿ ಎಜುಕೇಟ್ ಮಾಡಿರೋವಂಥ ಸಬ್ಜೆಕ್ಟ್. ಆಲ್ವೇಸ್ ಟ್ರೂತ್ ವಿನ್ಸ್ ಅಂತ ಹೇಳ್ತಾರೆ. ಸೊ ಅದು ವಿಷನ್ ಆಗಿ ಸರ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ನಾನು ಇದರಲ್ಲಿ ಒಂದು ಚಿಕ್ಕ ಪಾತ್ರನ ನಿಭಾಯಿಸಿದ್ದೀನಿ. ಸೊ ಎಲ್ಲರ ಸಪೋರ್ಟ್ ಹಾಗೆ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. So thank you so much.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ವಿದ್ಯಾಭ್ಯಾಸ ಅಂದರೆ ಪೇರೆಂಟ್ಸು ಮತ್ತು ವಿದ್ಯಾರ್ಥಿಗಳು ಏನೇನೋ ಕಲ್ಪನೆ ಇಟ್ಕೊಂಡು ಎಜುಕೇಷನ್ ಸಿಸ್ಟಮ್ ಬಗ್ಗೆ ಆಲೋಚನೆ ಮಾಡ್ತಾರೆ. ಆದರೆ ಈ ಸಿನಿಮಾದಲ್ಲಿ ಒಳಗಡೆ ಇಷ್ಟೊಂದು ಅವ್ಯವಸ್ಥೆ ಇದೆಯಾ ಅಂತ ತೋರಿಸಿದ್ದಾರೆ ಡೈರೆಕ್ಟರ್ ಸಾರು. ಅವರಿಗೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಸಿನಿಮಾದಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮೊದಲನೇದಾಗಿ ಹೇಳ್ಬೇಕಂದ್ರೆ Scam 1770, first and foremost ಡೈರೆಕ್ಟರ್ಗೆ thanks ಹೇಳಬೇಕು. ಮತ್ತು ಶಂಕರ್ ಸರ್, ಒಂದು ಪ್ರಾಬಬಿಲಿಟಿ ಸೊಸೈಟಿಯಲ್ಲಿ ಏನು ನಡೀತದೆ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಬಟ್ ಈ ಚಿತ್ರ ಏನು ಹೇಳ್ತಂದರೆ, ಒಂದು ವ್ಯಕ್ತಿ ತನ್ನ ಒಂದು ಲೈಕ್ ಏನಂತಾರೆ, ಒಂದು ಮೋಸ ಹೋಗ್ತಾರೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಸೊ ಇದರಲ್ಲಿರೋದು ಏನಂದರೆ, ನಮ್ಮ ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡೋದೆ. ಸೊ ಇವಾಗ ನಡೀತಿರೋ ಎಜುಕೇಷನ್ ಫೀಲ್ಡ್ಸಲ್ಲಿ ಒಂದು ಸ್ಕ್ಯಾಮ್ ಅನ್ನೋದು ನಡೀತಾನೆ ಇದೆ. ಸೊ ಹಾಗಾಗಿ ಎಲ್ಲ ಫೀಲ್ಡಲ್ಲಿ ನಡೆಯೋ ಥರದ್ದೇ ನೋಡ್ಸಿದ್ದಾರೆ, ಬಟ್ ಡಿಫ್ರೆಂಟಾಗಿ ನೋಡ್ಸಿದ್ದಾರೆ. ಬಟ್ ಅಟ್ ಲಾಸ್ಟ್ the ಒಂದು ಕ್ಲೈಮ್ಯಾಕ್ಸ್ ಅನ್ನೋದು ತುಂಬ ಎಕ್ಸ್ಪೀರಿಯನ್ಸ್ ಮತ್ತು ವೆಲ್ ನೋನಾಗಿ ನೋಡ್ಸಿದ್ದಾರೆ. ಚಿತ್ರಕಥೆ ಹಾಗೂ ಸಂಭಾಷಣ ನಮ್ಮ ಶಂಕರ್ ಸರ್ ಮಾಡಿರೋದು. ಮತ್ತು ವಿಕಾಸ್ ಸರ್ಗೆ ತುಂಬ thanks ಹೇಳಬೇಕಂತ ಇಷ್ಟಪಡ್ತೀನಿ. ಒಂದು ಒಳ್ಳೆ ಸ್ಟೋರಿ ಕೊಟ್ಟಿದ್ದಾರೆ. ಸೊ ಕನ್ನಡ ಸಿನಿಮಾನ ಬೆಳೆಸಿ, ದಯವಿಟ್ಟು ಥಿಯೇಟರ್ಗಳಿಗೆ ಬಂದು ನೋಡಿ, ಅರ್ಥ ಮಾಡ್ಕೊಳ್ಳಿ. ಸೊ Scam 1770 ಚಿತ್ರತಂಡಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. Thank you.
Scam 1770 ಇವತ್ತಿನ ದಿವಸ ರಿಲೀಸ್ ಆಗಿದೆ. ಎಲ್ಲ ಕಡೆ ಎಲ್ಲ ಚಿತ್ರಮಂದಿರದಲ್ಲೂ ಬರ್ತಿದೆ. ಸೊ ಎಲ್ಲರೂ parents, those who wants their kids to study medical, are requested to watch this movie also. ಬೇರೆಯವರು ಕೂಡ ಎಲ್ಲ ಪೇರೆಂಟ್ಸು, ಅವ್ರ ರಿಲೇಟಿವ್ಸು, ಫ್ರೆಂಡ್ಸು ಎಲ್ಲರೂ ನೋಡಬೇಕು ಅಂತ ಕೇಳ್ಕೊತೀನಿ. ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಡೈರೆಕ್ಟರ್ ವಿಕಾಸ್ ಪುಷ್ಪಗಿರಿ ಅವರು ಮತ್ತು ಪ್ರೊಡ್ಯೂಸರು, ಅವ್ರ ಟೀಮ್ ಎಲ್ರಿಗೂ ತುಂಬ ಕಷ್ಟಪಟ್ಟು ಶ್ರಮಪಟ್ಟು ಮಾಡಿದ್ದಾರೆ. ಇದು ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ. ಇದು ಒಂದು ಥೀಮ್ ಮೆಸೇಜ್ನ ಸಮಾಜಕ್ಕೆ ನೀಡ್ತಾ ಇದೆ. ಈ ಟೀಮ್ಗೆ ನಾನು I request to go ahead. ಇನ್ನು ಮುಂದೆ ಮುಂದೆ ಇದೇ ರೀತಿ ಸಮಾಜಕ್ಕೆ ಮೆಸೇಜ್ ಕೊಡೋ ಅಂಥ ಮೂವಿಗಳನ್ನ ಮಾಡಿ ಅಂತ ನಾನು ಕೇಳ್ಕೊತೀನಿ. ಬಟ್ ಇದು ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ. Thank you so much.
ಎಲ್ಲರೂ ಬಂದು ನೋಡಿ ಸಿನಿಮಾಗೆ. ಆ್ಯಂಡ್ ಏನಂದರೆ, ನಮ್ಮ ಸೊಸೈಟಿನಲ್ಲಿ ಯಾವ ಥರ ಸ್ಕ್ಯಾಮ್ ನಡೀತಾ ಇದೆ ಅನ್ನೋದು ನೀಟಾಗಿ ತೋರಿಸಿದ್ದಾರೆ. ಸೊ ಎಜುಕೇಷನ್ ಯಾವ ಥರ ಹಾಳಾಗ್ತಾ ಇದೆ, ಸೊ ದುಡ್ಡಿಗೋಸ್ಕರ ಏನು ಡಿಮಾಂಡ್ ಇಡ್ತಾರೆ, ಸೊ ಎಲ್ಲ ನೀಟಾಗಿ ತೋರಿಸಿದ್ದಾರೆ. ಆ್ಯಂಡ್ ಇನ್ನೊಂದು ಏನು ಅಂದರೆ, ನಮ್ಮ ಅಡ್ವೊಕೇಟು ಸ್ಟೋರಿನ ಬರೆದಿದ್ದಾರೆ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. That's thank you.
ಎಲ್ರಿಗೂ ನಮಸ್ಕಾರ. ನಮ್ಮ ಸ್ಕ್ಯಾಮ್ ಸಿನಿಮಾ ರಿಲೀಸ್ ಆಯಿತು. ಸೊ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಇನ್ನು ಎಲ್ಲ ಜನಗಳಿಗೆ ಬಿಟ್ಟಿದ್ದು, ನಮಗೇನು ಹೇಳಲಿಕ್ಕಿಲ್ಲ ಈಗ. ಸೊ ಒಳ್ಳೆ ಸೋಷಲ್ ಮೆಸೇಜ್ ವಿತ್ ಎಂಟರ್ಟೈನ್ಮೆಂಟ್. ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತಿದ್ದೇನೆ. Thank you.
Rishabh sir ಯಾವಾಗ ನೋಡ್ತಾರೆ ಸಿನಿಮಾ? ಯಾವಾಗ ತೋರಿಸ್ತಾರೆ ರಿಷಬ್ ಸರ್?
ಅದು ನಂಗೆ ಗೊತ್ತಿಲ್ಲ, ಬಟ್ ನೋಡ್ತಾರೆ ಖಂಡಿತ. ಸೊ ಫೋನ್ ಮಾಡಿ ಎಲ್ಲ ಆಶೀರ್ವಾದ, ಅವರ ಆಶೀರ್ವಾದ ಸಿಕ್ಕಿದೆ ನನಗೆ. ಸೊ ಖಂಡಿತ ನೋಡ್ತಾರೆ ಹತ್ರದಲ್ಲಿ.
ಜನಗಳು ಏನು ಹೇಳಿದ್ರು ಸಿನಿಮಾ ನೋಡ್ಬಿಟ್ಟು ನಿಮಗೆ ಹೊರಗೆ ಬಂದು?
ಚೆನ್ನಾಗಿ
ಸರ್, ಏನು ಕೊಟ್ಟರು ನಿಮಗೆ?
ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಇನ್ನೆಲ್ಲ ಮುಂದಕ್ಕೆ ಅವರೇ ಹೇಳ್ಬೇಕು, ಜನರೇ ಹೇಳ್ಬೇಕು, ನಾವೇನು ಹೇಳಲಿಕ್ಕಿಲ್ಲ. ನಮ್ಮ ಕೆಲಸ ನಾವು ಮಾಡಿದ್ದೇವೆ, ಇನ್ನೆಲ್ಲ ಅವರಿಗೆ ಬಿಟ್ಟಿದ್ದು, ಅವರಿಗೆ, ಜನರಿಗೆ ಮತ್ತು ದೇವರಿಗೆ ಬಿಟ್ಟಂಥದ್ದು ಅಷ್ಟೇ. Thank you.
ಮೊನ್ನೆ ಸೆಕೆಂಡ್ PUC exam ಬರ್ದಿದ್ರು, ಏನಾಯಿತು?
ಅಯ್ಯೋ, ಸ್ವಲ್ಪ ಎಡವಟ್ಟಾಗಿದೆ,
ಮುಂದಿನ ವರ್ಷ ಕಟ್ಟಬೇಕು.
ಹತ್ರದಲ್ಲಿ ಕಟ್ಟಬೇಕಾಗ್ತದೆ. ಓಕೆ, ಸೊ
ಪ್ರೇಕ್ಷಕರಿಗೆ ಏನು ಹೇಳಿ?
ಪ್ರೇಕ್ಷಕರಿಗೆ ಅದೇ, ಸಿನಿಮಾ ನೋಡಿ ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾಗಳನ್ನು ನೋಡಿ ಅಂತ ಕೇಳ್ಕೊಳ್ತೇನೆ. ಆ್ಯಂಡ್ Scam 1770 ಈಗಾಗಲೇ ಎಲ್ಲ ಥಿಯೇಟ್ರ್ಗಳಲ್ಲಿ, ಮಂದಿರಗಳಲ್ಲಿ ಇದೆ, ಸಿನಿಮಾ ಮಂದಿರಗಳಿದೆ. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ನಮಗೆ ಸದಾ ಬೇಕು ಅಂತ ಕೇಳ್ಕೊಳ್ತೇನೆ ಅಷ್ಟೇ. Thank you.
So movie ನೋಡಿದ್ದೀರಾ ಅನ್ಕೋತೀನಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ. ತುಂಬ ಎಫರ್ಟ್ಸ್ ಹಾಕಿ ಕಷ್ಟಪಟ್ಟು ಶೂಟ್ ಮಾಡಿದ್ದೀವಿ ಆ್ಯಂಡ್ ಇಡೀ ಟೀಮ್ ಒಟ್ಟಿಗೆ ಕಷ್ಟಪಟ್ಟು ಮಾಡಿದ್ದೀವಿ. ಒಂದು ಮೆಸೇಜ್ ಕೊಡುತ್ತೆ ಎಲ್ಲ ಸ್ಟೂಡೆಂಟ್ಸ್ಗಾಗಿರ್ಬೋದು, ಪೇರೆಂಟ್ಸ್ಗಾಗಿರ್ಬೋದು, ಎಜುಕೇಷನ್ ಸಿಸ್ಟಮಲ್ಲಿ ನಡೀತಾ ಇರೋ ಪ್ರಾಬ್ಲಮ್ಸ್ ಬಗ್ಗೆ ಒಂದು ಇನ್ಫಾರ್ಮೇಟಿವ್ ಮೆಸೇಜ್ ಕೊಡುತ್ತೆ. ಹಾಗೆ ಬರೀ ಇನ್ಫಾರ್ಮೇಷನ್ ಅಂತ ಅಲ್ಲ, ಎಂಟರ್ಟೈನ್ಮೆಂಟ್ ಕೂಡ ಇದೆ. ಸೊ ಫ್ಯಾಮಿಲಿ ಆಸ್ಪೆಕ್ಟ್ ಆಗಿರ್ಬೋದು, ಡೇ ಟು ಡೇ ಲೈಫ್ ಆಸ್ಪೆಕ್ಟಿಂದ ಸ್ಟಾರ್ಟ್ ಆಗಿ it goes through a journey ಅಂತ ಹೇಳ್ಬೋದು. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಫಿಲ್ಮ್ನ ಥಿಯೇಟರ್ಸಿಗೆ ಬಂದು ನೋಡಿ ಅಂತ ಕೇಳ್ಕೊತೀವಿ. Thank you.
ಇವತ್ತು ನಮ್ಮ Scam 1770 ಸಿನಿಮಾದೊಂದು ಪ್ರೀಮಿಯರ್ ಶೋ ಅರೇಂಜ್ ಮಾಡ್ಕೊಂಡಿದ್ವಿ. ಸೊ ನಮ್ಮ ಪ್ರೇಕ್ಷಕರು ಸಿನಿಮಾ ನೋಡಿದ್ದಾರೆ. ಸೊ ಅವ್ರ ಅಭಿಪ್ರಾಯನ ತಿಳಿಸಿದ್ದಾರೆ. ಜೊತೆಗೆ ಇಲ್ಲೊಬ್ಬರ ಜೊತೆ ನಾನು ಮಾತಾಡ್ತಾ ಇದ್ದೆ. ಅವ್ರು ಏನು ಹೇಳಿದರು ಅಂದರೆ, ನಮ್ಮ ಶಿಕ್ಷಣ ವ್ಯವಸ್ಥೆ ಒಳಗಡೆ ಇಷ್ಟು ಅವ್ಯವಸ್ಥೆ ಇದೆಯಲ್ಲ, ಚೆನ್ನಾಗಿ ತೋರಿಸಿದ್ದೀರಾ ಅಂತ ಹೇಳಿದ್ರು. ಅದು ನಾನು ಅವ್ರಿಗೆ ಹೇಳಿದಷ್ಟೇ, ಎಲ್ಲರಿಗೂ ಶೇರ್ ಮಾಡಿ ಅಂತ. ಅದೇ ಥರ ಮೀಡಿಯಾ ಪೀಪಲ್ಸಿಗೆ ಏನು ಹೇಳ್ತೀನಿ ಅಂದರೆ, ಇದು ಪ್ರತಿಯೊಬ್ಬ ಪೇರೆಂಟ್ಸ್ ಅಥವಾ ಸ್ಟೂಡೆಂಟ್ಸ್ ನೋಡಬೇಕಾಗಿರೋ ಸಿನಿಮಾ. ದಯವಿಟ್ಟು ಎಲ್ಲ ಬನ್ನಿ ನೋಡಿ, ಇದೊಂದು ಒಳ್ಳೆಯ ಸಿನಿಮಾ. ನಿಮ್ಮೆಲ್ಲರ ಆರೈಕೆ ಸಪೋರ್ಟ್ ಬೇಕು ಅಂತ ಕೇಳ್ಕೊತೀನಿ. ಇನ್ನು ಉಳಿದ ವಿಚಾರ ಎಲ್ಲ ನೋಡಿದವ್ರು ಹೇಳಿದ್ದಾರೆ. ಸೊ ಎಲ್ಲರೂ ಬಂದು ದಯವಿಟ್ಟು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
So ನನ್ನ ಹೆಸರು ಅನಿರುದ್ಧ್ ಅಂತ. I been waiting for this movie for about 2.5 months since I've got to know my sister has been acting. So ನೋಡಿ, ಮೂವಿ ನೋಡಿದೆ. ಹೇಳೋಕೆ ಹೋದರೆ, the message that is being conveyed is wonderful. I would definitely recommend everybody to go out and watch this movie because it's amazing. I think the team and the management have done a very wonderful job, and it is worth watching. So please go and have a good time. Thank you.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಧನುಷ್ ಪ್ರಣವ್ ಮಾತಾಡ್ತಿದ್ದೀನಿ. ಇದಕ್ಕಿಂತ ಮುಂಚೆ ನೀವು ಲವ್ ಮಾಕ್ಟೇಲ್ ಚಿತ್ರದಲ್ಲಿ ನನ್ನ ನೋಡಿರ್ತೀರಾ, ಜೂನಿಯರ್ ಆದಿ ಪಾರ್ಟ್ ನಾನು ಮಾಡಿದ್ದು. ಅದಾದ ನಂತರ ಈ ಕನ್ನಡ ಫಿಲಮಲ್ಲಿ Scam 1770 ಫಿಲಮಲ್ಲಿ ಇದೊಂದು ಪಾತ್ರ ನಾನು ಮಾಡಿದ್ದೀನಿ. ಫಿಲಮ್ ತುಂಬಾ ಚೆನ್ನಾಗಿದೆ, ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ ಈ ಫಿಲಮ್ಮು. ಒಂದು ಸ್ಟೂಡೆಂಟ್ ಆಗಲಿ ಅಥವಾ ಒಂದು ಪೇರೆಂಟ್ ಆಗಲಿ, ಪ್ರತಿಯೊಬ್ಬರಿಗೂ ಫಿಲಮ್ ಎಂಜಾಯ್ ಕೂಡ ಮಾಡ್ತಾರೆ, ಡೀಪಾಗಿ ಕನೆಕ್ಟ್ ಕೂಡ ಆಗುತ್ತೆ. ಆ್ಯಂಡ್ ಎಲ್ಲರಿಗೂ ಒಂದು ಒಳ್ಳೆ ಮಾಹಿತಿ ಕೊಡುವಂಥ ಚಿತ್ರ ಇದು. ಸೊ ದಯವಿಟ್ಟು ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರೂ ಈ ಫಿಲಮ್ಗೆ ಚಿತ್ರಮಂದಿರಕ್ಕೇ ಬಂದು ಫಿಲಮ್ನ ನೋಡಿ ಸಪೋರ್ಟ್ ಮಾಡಿ. ಸಿನಿಮಾ ತುಂಬಾ ಚೆನ್ನಾಗಿದೆ, ಎಲ್ಲರಿಗೂ ಇಷ್ಟ ಆಗತ್ತೆ. ನೀವು ಈ ಫಿಲಮ್ ನೋಡಿದ್ಮೇಲೆ ಖಂಡಿತ ಖುಷಿಯಾಗೇ ನೀವು ಆಚೆ ಬರ್ತೀರಾ. ಆ್ಯಂಡ್ ಒಂದು ಒಳ್ಳೆ ಫಿಲಮ್ ನೋಡಿದ್ಮೇಲೆ ಆ ಮೋಟಿವೇಶನಿಂದ ಏನು ಇನ್ನೂ ಹೆಚ್ಚಾಗಿ ನಾವು ಮಾಡ್ಬೋದು ಲೈಫಲ್ಲಿ ಅನ್ನೋ ಒಂದು ಮೋಟಿವೇಶನಿಂದ ನೀವೂ ಆಚೆ ಬರ್ತೀರಾ. ಸೊ ದಯವಿಟ್ಟು ಎಲ್ಲರೂ ಈ ಪಿಕ್ಚರ್ನ ನೋಡಿ. Scam 1770 ಚಿತ್ರಮಂದಿರದಲ್ಲೇ ನೀವೆಲ್ಲ ನೋಡಬೇಕು. ಆ್ಯಂಡ್ ನಿಮ್ಗೆಲ್ಲರೂ ನಿಮ್ಮ ಆಶೀರ್ವಾದ ನಮಗೆ ತಿಳಿಸಿ. Thank you so much.
ನಮಸ್ಕಾರ. Scam 1770 ತುಂಬ ಒಂದು ಅದ್ಭುತವಾದಂತಹ ಒಂದು ಪ್ರಾಜೆಕ್ಟ್ ಅಂತಲೇ ಹೇಳೋಕೆ ಇಷ್ಟಪಡ್ತೀನಿ. ಇದು ನನ್ನ ಮನಸ್ಸಿಗೂ ಕೂಡ ತುಂಬ ಹತ್ತಿರವಾದಂತಹ ಒಂದು ಪ್ರಾಜೆಕ್ಟ್. ಯಾಕಂದರೆ ಇದರಲ್ಲಿ ಪ್ರಾಮಾಣಿಕತೆ ಎದ್ದು ಕಾಣುತ್ತೆ. ಎಲ್ಲಿ ಪ್ರಾಮಾಣಿಕತೆ ಇರುತ್ತೋ, ಎಲ್ಲಿ ಒಂದು ನೈಜತೆ ಇರುತ್ತೋ, ಎಲ್ಲಿ ಅದನ್ನು ಸಹಜವಾಗಿ ತೋರಿಸ್ತಾರೋ ಅಲ್ಲಿ ಒಂದು ಆರೋಗ್ಯಕರವಾದಂತಹ ಒಂದು ಪರಿಸ್ಥಿತಿ ಹುಟ್ಕೊಳ್ಳುತ್ತೆ. ಸೊ ನಾನು ಏನು ಕೇಳ್ಕೊತೀನಿ ಅಂದರೆ, ಈಗಿನ ಮಕ್ಕಳು, ತಂದೆ ತಾಯಂದರು ಯಾರೇ ಆಗಿರ್ಬೋದು, ನೀವು ಏನೇ ಫೀಲ್ಡ್, ಯಾವುದೇ ಫೀಲ್ಡ್ ತಗೊಳ್ಳಿ, ಏನೇ ಮಾಡಿ, ದಯಮಾಡಿ ಪ್ರಾಮಾಣಿಕ ಪ್ರಯತ್ನನ ಮಾಡಿ. ಪ್ರಾಮಾಣಿಕತೆ ಇದ್ದರೆ ಆರೋಗ್ಯಕರವಾದಂತಹ ಸಮಾಜ ನಮ್ಮಲ್ಲಿ ಸೃಷ್ಟಿಯಾಗುತ್ತೆ. Scam 1770 ಮೆಸೇಜ್ ಕೊಡ್ತಾ ಇಲ್ಲ, ಇನ್ಫಾರ್ಮೇಷನ್ ಕೊಡ್ತಾ ಇದೆ. ಈ ಇನ್ಫಾರ್ಮೇಷನ್ ಮೂಲಕ ನಮಗೆ ಒಂದು ಮೆಸೇಜ್ ಸಿಗ್ತಾ ಇದೆ. ಅದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಒಂದು ಆರೋಗ್ಯಕರವಾದಂತಹ ಸಮಾಜವನ್ನು ನಾವೆಲ್ಲರೂ ಒಟ್ಟಿಗೆ ಸೃಷ್ಟಿ ಮಾಡೋಣ ಅಂತ ಕೇಳ್ಕೊತೀನಿ. ಡಿ ಕ್ರಿಯೇಷನ್ಸ್ ರವರ ವಿಕಾಸ್ ಪುಷ್ಪಗಿರಿ ಅವರ ನಿರ್ದೇಶನ ಇರುವಂತಹ ಈ Scam 1770 ಇವತ್ತಿಂದ ನಮ್ಮ ಎಲ್ಲ ಚಿತ್ರಮಂದಿರಗಳಲ್ಲೂ ರಾರಾಜಿಸ್ತಾ ಇರುತ್ತೆ. ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ ಎಂದಿನಂತೆ ನಮ್ಮೆಲ್ಲರನ್ನ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ. ನಮಸ್ಕಾರ.
ನಮಸ್ಕಾರ, ನಾನು ಶಂಕರ್ ರಾಮನ್ ಅಂತ. Scam 1770ಗೆ ಚಿತ್ರಕಥೆ ಹಾಗೂ ಸಂಭಾಷಣೆನ ಬರೆದಿದ್ದೀನಿ. ತುಂಬ ಸಾಧಾರಣವಾದಂಥ ಧಾಟಿಯಲ್ಲಿ ತುಂಬ ದೊಡ್ಡ ಅಸಾಧಾರಣವಾದಂಥ ವಿಚಾರನ ನಾವು ಇಲ್ಲಿ ಪ್ರಸ್ತಾಪ ಮಾಡೋಕೆ ಹೊರಟಿದ್ದೀವಿ. ಅಚ್ಚುಕಟ್ಟಾಗಿ ಬಂದಿದೆ cinema. Especially director work, then cameraman work, then music ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರು. ಈ ಸಿನಿಮಾನ ಪೇರೆಂಟ್ಸು, ಸ್ಟೂಡೆಂಟ್ಸು ಮತ್ತು ಈ ಸೊಸೈಟಿಯಲ್ಲಿರುವಂಥ ಪ್ರತಿಯೊಬ್ಬರೂ ನೋಡಬೇಕಾಗಿರುವಂಥ ಸಿನಿಮಾ. ನಾವು ಯಾಕೆ ಮೋಸ ಹೋಗ್ತಾ ಇದ್ದೀವಿ, ಹೇಗೆ ಮೋಸ ಹೋಗ್ತಾ ಇದ್ದೀವಿ ಅನ್ನೋದನ್ನ ಈ ಚಿತ್ರ ಎಜುಕೇಟ್ ಮಾಡುತ್ತೆ. ಖಂಡಿತ ನಿಮ್ಮ ಕಾಲಾವಕಾಶ ಏನಿದೆಯೋ ಈ ಸಿನಿಮಾಗೆ ನೀವು ಕೊಡೋದ್ರಿಂದ ಖಂಡಿತ ವ್ಯರ್ಥ ಆಗಲ್ಲ. ಅಷ್ಟು ದೊಡ್ಡ ಸ್ಕ್ಯಾಮ್ ಮಾಡೋ ಥರ ನಾವು ಇಲ್ಲ. ಬಂದು ನಿಮ್ಮ ಪ್ರೋತ್ಸಾಹನ ಕೊಡಿ, ಈ ಸಿನಿಮಾನ ಗೆಲ್ಲಿಸಿ, ಕನ್ನಡ ಸಿನಿಮಾಗೆ ಪ್ರೋತ್ಸಾಹ ಇರಲಿ. ಎಷ್ಟು ಹೆಚ್ಚು ನೀವು ಹೇಳ್ತಿರೋ ಈ ಸಿನಿಮಾ ಬಗ್ಗೆ ಅಷ್ಟು ಹೆಚ್ಚು ಥಿಯೇಟರ್ಸು ಮತ್ತು ಜನರು ಬಂದು ನೋಡುವಂಥದ್ದಾಗುತ್ತೆ. ಸೊ ಎಲ್ಲರೂ ಕೇಳ್ಕೊಳ್ಳೋದೆ, ದಯವಿಟ್ಟು ಥಿಯೇಟ್ರಿಗೆ ಬಂದು ಈ ಸಿನಿಮಾನ ಫ್ಯಾಮ್ಲಿ ಸಮೇತ ನೋಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. Thank you so much.
ಸಿನಿಮಾದ ಒಂದು ಸ್ಟೋರಿ ಬರೆದವರು ಒಬ್ಬರು ರಿಯಲ್ ಡಾಕ್ಟರ್ ಇಂದುಮತಿ ಅಂತ, ಅವರ ಸಿಸ್ಟರು ನೇತ್ರಾವತಿ ಅಂತ. ಅವರು ಈ ಸಿನಿಮಾ ಬಗ್ಗೆ ಒಂದೆರಡು ಮಾತಾಡ್ತಾರೆ. ಮೇಡಮ್ ತಗೊಳ್ಳಿ.
ನಮಸ್ಕಾರ, ನಾನು ಡಾಕ್ಟರ್ ಇಂದು ನಟೇಶ್ ಅಂತ ಹೇಳಿ. ಇವಳು ನನ್ನ ಸಿಸ್ಟರು ಅಡ್ವೊಕೇಟ್ ನೇತ್ರಾವತಿ ಕೃಷ್ಣಮೂರ್ತಿ ಅಂತ ಹೇಳಿ. ನಾವಿಬ್ಬರು ಈಗಿನ ಪ್ರೆಸೆಂಟ್ ಜನ್ರೇಷನಲ್ಲಿ ಮಕ್ಕಳಲ್ಲಿ ಎಷ್ಟು ಪ್ರೆಷರ್ ಇರುತ್ತೆ ಮತ್ತು ಪೇರೆಂಟ್ಸಲ್ಲಿ ಎಷ್ಟು ಪ್ರೆಷರ್ ಇರುತ್ತೆ ಎಕ್ಸಾಮಿನೇಷನ್, ಎಸ್ಪೆಷಲಿ ಸೆಕೆಂಡ್ PU ಅಲ್ಲಿ.
ಆ ಮೈಂಡನ್ನು ಇಟ್ಕೊಂಡು ಮತ್ತು ಎಷ್ಟು ನಮ್ಮ ರಿಲೇಟಿವ್ಸಲ್ಲಿ, ಸರೌಂಡಿಂಗ್ಸಲ್ಲಿ ಏನೆಲ್ಲ ಸ್ಕ್ಯಾಮ್ಗಳು ಎಷ್ಟೊಂದು ನಡೀತಾ ಇದೆ, ಅದನ್ನು ಒಂದು ಬೇಸ್ಡಾಗಿ ಇಟ್ಕೊಂಡು ರಿಯಲ್ ಸ್ಟೋರಿನ ಬರೆದಿದ್ದೀವಿ. ನೀವು ಎಲ್ಲ ಅಕ್ಸೆಪ್ಟ್ ಮಾಡಿದ್ರೆ ನಮಗೂ ತುಂಬ ಖುಷಿ ಆಗುತ್ತೆ. ಇದೊಂದು ಒಂಥರ ಏನು ಹೇಳ್ತೇವೆ, ಜನರಲ್ಲಿ ಅವೇರ್ನೆಸ್ ಮೂಡಿಸೋವಂಥ ಒಂದು ಮೂವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಬಂದು ಇದನ್ನು ನೋಡಲಿ, ನೋಡಿ ನಮ್ಮನ್ನೆಲ್ಲ ಹರಸಿ ಅಂತ ಕೇಳ್ಕೊಳ್ತೀನಿ.
ನೀವೊಂದೆರಡು ಮಾತಾಡ.
ನನ್ನ ಹೆಸರು ನೇತ್ರಾವತಿ ಕೃಷ್ಣಮೂರ್ತಿ ಅಂತ ಹೇಳಿ. ನಾನು ಈ ಸಿನಿಮಾ ಬಗ್ಗೆ ಏನು ಅಂದರೆ, ಎಷ್ಟೊಂದು ಸ್ಕ್ಯಾಮ್ ಆಗ್ತಾ ಇರುತ್ತೆ. ನೀವು ಎಲ್ಲ ಪೇರೆಂಟ್ಸ್ಗೂ ನನ್ನ ಮಕ್ಕಳು ಮೆಡಿಕಲ್ ಮಾಡಬೇಕು, ಎಟ್ ಎನಿ ಕಾಸ್ಟ್ ಮಾಡಬೇಕು ಅಂತ ಒಂದು ಆ ಮೂವಿಲಿ ಅಥವಾ ಹಾಗೂ ನೀವು ಅಕ್ಕಪಕ್ಕದವ್ರು ನೋಡಿದಾಗೆಲ್ಲ ಎಲ್ಲರೂ ಪ್ರೆಷರ್ ಕೊಡೋದು ಮಕ್ಳಿಗೆ ಏನಾಗುತ್ತೆ ಅಂತ. ಸೊ ಅದ್ರ ಬಗ್ಗೆ ಒಂದು ಥೀಮ್ ಇಟ್ಕೊಂಡು ಮಾಡಿರೋದು. ಉಳಿದಿದ್ದೆಲ್ಲ ನೀವು ಮೂವಿಗೆ ಬಂದು ನೋಡಿ ಏನಾಗುತ್ತೆ ಅಂತ. ಪ್ಲೀಸ್ ಈ ಮೂವಿನ ಲೈಕ್ ಮಾಡಿ ಮತ್ತು ಥಿಯೇಟರ್ಸ್ಗೆ ಬಂದು ನೋಡಿ. Thank you.